ಸಿದ್ದರಾಮಯ್ಯನವರಿಗೆ ಸಂಬಂಧಿಸಿದ ಸುದ್ದಿಯನ್ನು ನೋಡಿದ್ರಿ, ಹೈಕೋರ್ಟ್ನಲ್ಲಿ ರಿಲೀಫ್ ಸಿಕ್ಕ ಸುದ್ದಿಯನ್ನು ನೋಡಿದ್ರಿ. ಬಿಜೆಪಿ ಅವ್ರಿಗೆ ಯಾವಾಗ ರಿಲೀಫು ಇನ್ನೂ ತನಕ ಬಗೆಹರಿತಾ ಇಲ್ಲ. ಬಣ ಬಡಿದಾಟದ ವಿಷಯ ನಾನು ಮಾತಾಡ್ತಾ ಇರೋದು. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಇವತ್ತು ಬೆಂಗಳೂರಿನಲ್ಲಿದ್ದರು. ವೇದಿಕೆಯನ್ನು ನೋಡಿ ಹೆಂಗಿತ್ತು ಅಂತ. ಗೃಹ ಸಚಿವರ ಒಂದು ಕಡೆ ಯಡಿಯೂರಪ್ಪನವರು ಕೂತ್ಕೊಂಡಿದ್ರೆ ಅವರ ಪಕ್ಕದಲ್ಲೇ ಇದ್ದಂಥವರು ಅರವಿಂದ ಲಿಂಬಾವಳಿ. ಅರವಿಂದ ಲಿಂಬಾವಳಿ ವಿಜಯೇಂದ್ರರನ್ನ ಕೆಳಗಿಳಿಸಬೇಕು ಅಂತ ಗುಂಪುಗೂಡಿರುವ ಭಿನ್ನರ ಬಣದ ಸಕ್ರಿಯ ಸದಸ್ಯರು. ಅವರ ಕ್ಷೇತ್ರ ಅಥವಾ ಅವರ ಹಿಂದಿನ ಕ್ಷೇತ್ರ, ಈಗ ಅವರ ಪತ್ನಿ ಪ್ರತಿನಿಧಿಸ್ತಾರೆ ಅಲ್ಲಿ. ಅಲ್ಲಿ ಉಡುಪಿ ಮಠದಿಂದ ಆರಂಭಗೊಂಡಿರುವ ಸೇವಾಶ್ರಮದ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಬಂದಿದ್ರು. ಆಸ್ಪತ್ರೆ ಮತ್ತು ಸೇವಾಶ್ರಮ. ಈ ಸಂದರ್ಭದಲ್ಲಿ ರಾಜಕೀಯ ಚರ್ಚೆಗಳಾಗುವ ಸಾಧ್ಯತೆಗಳೇ ಕಡಿಮೆ. ಆದರೂ ಯಡಿಯೂರಪ್ಪನವರು ಭಾಷಣ ಮಾಡುವುದಕ್ಕೆ ಅಂತ ಎದ್ದು ಹೋದಾಗ ಅರವಿಂದ್ ಲಿಂಬಾವಳಿ ಎದ್ದು ಬಂದು ಅಮಿತ್ ಶಾ ಅವರ ಪಕ್ಕದ ಕುರ್ಚಿಯಲ್ಲಿ ಕೂತ್ಕೊಂಡು ಏನೋ ಹೇಳೋದಕ್ಕೆ ಪ್ರಯತ್ನಿಸಿದ್ರು. ಹೇಳುವುದಕ್ಕೂ ಕೇಳುವುದಕ್ಕೂ ಇದು ಸಮಯವಲ್ಲ ಅಂತ ಅರವಿಂದ್ ಲಿಂಬಾವಳಿಯವರಿಗೂ ಗೊತ್ತಿತ್ತೋ ಏನೋ. ಅಮಿತ್ ಶಾ ಅವರು ದಿಲ್ಲಿಗೆ ಬಂದು ಮಾತಾಡಿ ಅನ್ನೋ ಥರ ಏನೋ ಹೇಳಿದ್ರು. ಅದರ ಅಂದಾಜಿದ್ದ ಅರವಿಂದ ಲಿಂಬಾವಳಿಯವರು ಮೊದಲೇ ಬರೆದುಕೊಂಡು ಹೋಗಿದ್ದ ಚೀಟಿಯೊಂದನ್ನ ಅಮಿತ್ ಶಾ ಅವರ ಕೈ ಕೊಟ್ಟರು. ಅಮಿತ್ ಶಾ ಅವರು ತಮ್ಮ ಹಿಂದೆ ಕುಳಿತಿದ್ದ ಭದ್ರತಾ ಸಿಬ್ಬಂದಿಯ ಕೈಗೆ ಆ ಚೀಟಿ ಕೊಟ್ಟರು, ಆಮೇಲೆ ಕೊಡು ಅನ್ನುವ ರೀತಿಯಲ್ಲಿ. ಅದೇನ್ ಬರ್ಕೊಂಡು ಬಂದಿದ್ರೋ ಗೊತ್ತಿಲ್ಲ ಚೀಟಿಯಲ್ಲಿ.
ಯಡಿಯೂರಪ್ಪನವರು ಎದ್ದು ಹೋಗ್ತಾರೆ ಭಾಷಣಕ್ಕೆ ಅಂತ. ನಮ್ಮ ಕ್ಯಾಮ್ರಾ ಯಡಿಯೂರಪ್ಪರನ್ನು ಫಾಲೋ ಮಾಡ್ಬಿಡುತ್ತೆ, ಈ ಕಡೆ ಬೇರೆ ಏನೋ ಇಂಪಾರ್ಟೆಂಟ್ ಆಗ್ಬಿಡುತ್ತೆ. ಅವಾಗ ಯಡಿಯೂರಪ್ಪನವರು ಕುಳಿತಿದ್ದ ಕುರ್ಚಿಗೆ ಅರವಿಂದ್ ಲಿಂಬಾವಳಿಯವರು ಬಂದು ಕುತ್ಕೋತಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.